ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿ.ಕೆ ಸುರೇಶ್ ರವರ ಪರವಾಗಿ ಇಂದು ಶಾಸಕ ಬಿ.ಶಿವಣ್ಣರವರು ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ಇನ್ನು ಈ ವೇಳೆ ಶಾಸಕ ಬಿ.ಶಿವಣ್ಣರವರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದ್ದು ವಿಧಾನಸಭೆ ಚುನಾವಣೆ ಸಮಯದಲ್ಲಿ ರಾಜ್ಯದ ಜನರಿಗೆ ನೀಡಿದ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರುವ ಮೂಲಕ ನುಡಿದಂತೆ ನಡೆದಿದ್ದೇವೆ ಎಂದರು. ಡಿ.ಕೆ ಸುರೇಶ್ ರವರು ಜನಪರ ವ್ಯಕ್ತಿಯಾಗಿದ್ದು ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ಲೋಕಸಭೆ ಚುನಾವಣೆಯಲ್ಲಿ ಕ್ಷೇತ್ರದ ಜನತೆ ಡಿ.ಕೆ ಸುರೇಶ್ ರವರಿಗೆ ತಮ್ಮ ಅಮೂಲ್ಯವಾದ ಮತ ನೀಡುವ ಮೂಲಕ ಅಭಿವೃದ್ಧಿಗೆ ಕೈಜೋಡಿಸಿ ಎಂದು ಮನವಿ ಮಾಡಿದರು. ಇನ್ನು ಮತಯಾಚನೆಯಲ್ಲಿ ಅತ್ತಿಬೆಲೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುಡ್ಡಹಟ್ಟಿ ರಘುಪತಿ ರೆಡ್ಡಿ, ಕಾಂಗ್ರೆಸ್ ಮುಖಂಡರಾದ ಬಿದರಗುಪ್ಪೆ ಶಂಕರ್ ರೆಡ್ಡಿ, ಬಿದರಗುಪ್ಪೆ ರಾಜಪ್ಪ, ನರಸಿಂಹಮೂರ್ತಿ, ಗುಡ್ಡಹಟ್ಟಿ ಶಂಭಯ್ಯ, ಬಿಎಂಎಸ್ ಮಂಜುನಾಥ್, ಶಿವಕುಮಾರ್, ಮೋಹನ್, ಇಂಡ್ಲಬೆಲೆ ರಾಮಾಂಚಿ ಮತ್ತು ಆನೇಕಲ್ ಲೋಕೇಶ್ ಗೌಡ, ಕಮ್ಮಸಂದ್ರ ಚೇತನ್ ಮತ್ತು ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ఏదమ్మా ఆశామోళ్ళ ఇంటికి పోయిస్తాం ఫస్ట్. అవి గురువారం.
ಬಾಬಣ್ಣ ನಿನ್ನೆ ಬರ್ತಡೆ.
ದೇವಂ ವಿಶ್ವಾಕ್ಷಂ ವಿಶ್ವಸಂಭವಂ ವಿಶ್ವಂ ನಾರಾಯಣಂ ದೇವಮಕ್ಷರಂ ಪರಮಂ ಪದಂ.
ಗ್ಯಾರಂಟಿಗಳನ್ನ ಇವತ್ತು ಅನುಷ್ಠಾನ ಮಾಡಿದೀವಿ. ಪಾಪ ಎಲ್ಲಾ ನಮ್ಮ ತಾಯಂದ್ರು ತುಂಬಾ ಖುಷಿಯಾಗಿದ್ದಾರೆ, ಎರಡೆರಡು ಸಾವಿರ ತನಕ ಒಂದ್ ತಿಂಗಳಿಗೆ. ಅದೇ ತರ ಕರೆಂಟ್ ಬಿಲ್ಲು ಎರಡು ಒಂದು ಸಾವಿರ ಸಾವಿರದ ಐನೂರು ರೂಪಾಯಿ ಫ್ರೀ ಮಾಡಿದೀವಿ. ಮತ್ತೆ ಬಸ್ಸಲ್ಲಿ ಆರಾಮಾಗಿ ಗೌರ್ಮೆಂಟ್ ಬಸ್ಸಲ್ಲಿ ಫ್ರೀ ಆಗಿ ಓಡಾಡ್ತಾ ಇದಾರೆ ಎಲ್ಲ ಎಲ್ಲ ಹೋಗಿದಾರೆಲ್ಲ ಬಸ್ಗಳಲ್ಲಿ, ಎಲ್ಲಾರು ಕೂಡ ಬಸ್ಸಲ್ಲಿ ಹೋಗ್ತಾ ಇದಾರೆ. ಮತ್ತೆ ಐದೈದು ಕೆಜಿ ಅಕ್ಕಿ, ಐದು ಕೆಜಿ ಜೊತೆನಲ್ಲಿ ಒಬ್ಬೊಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ ದುಡ್ಡು. ಮತ್ತೆ ಯುವಕರುಗಳಿಗೆ ಮೂರ್ ಸಾವಿರ ರೂಪಾಯಿ ಸ್ಟೈಪಂಡು, ಡಿಗ್ರಿ ಮಾಡಿರೋರಿಗೆ, ಡಿಪ್ಲೊಮಾ ಮಾಡೋರಿಗೆ ಒಂದೂವರೆ ಸಾವಿರ, ಎಲ್ಲಾನು ಕೂಡ ಬಡವರ ಪರವಾದಂತ ಕಾರ್ಯಕ್ರಮಗಳು. ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ನುಡಿದಂತೆ ಇವತ್ತು ಜನಸಾಮಾನ್ಯರಿಗೆ ಅನುಕೂಲ ಮಾಡ್ತಾ ಇದೆ. ಬಿಜೆಪಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ, ಕಣ್ಣು ಮುಂದೆ ಸುಳ್ಳುಗಳು ಸರಮಾಲೆ ಇದೆ ಅವ್ರದ್ದು. ಹದಿನೈದು ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು ಮೋದಿ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಹದಿನೈದು ರೂಪಾಯಿ ಕೊಟ್ಟಿಲ್ಲ. ಎರಡ್ ಸಾವಿರ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ರೆ ಎರಡು ಲಕ್ಷ ಉದ್ಯೋಗ ಆಗಿಲ್ಲ. ಪ್ರತಿಯೊಂದು ಕೂಡ ಸುಳ್ಳು ಹೇಳಿ ಹೇಳಿ ಜನರನ್ನ ಇವತ್ತು ವಂಚಿಸುವಂತ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡ್ಕೊಂಡ್ ಬರ್ತಾ ಇದೆ. ಅವರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ದಿನನಿತ್ಯ ಮನೆ ಬಾಗಿಲಿಗೆ, ಜನಸಾಮಾನ್ಯರ ಮನೆ ಬಾಗಿಲಿಗೆ ಹೋಗಿ ನಮ್ಮ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನ ಜನಸಾಮಾನ್ಯರಿಗೆ ತಿಳಿಸಿ, ಏನು ಇವತ್ತು ಸರ್ಕಾರ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಅನುಷ್ಠಾನ ಆಗಿದೆಯಲ್ಲ ಅಂತ ತಿಳ್ಕೊಂಡು ಅವರಿಗೆ ಮತವನ್ನ ಕೇಳಿ ನಮ್ಮ ಡಿ ಕೆ ಸುರೇಶ್ ಅವರ ಗುರುತು, ಹಸ್ತದ ಗುರುತು ಸೀರಿಯಲ್ ನಂಬರ್ ಎರಡು, ಅವರಿಗೆ ಮತವನ್ನ ಕೇಳಬೇಕು. ಮತ್ತೆ ಹೆಚ್ಚಿನ ರೀತಿಯಲ್ಲಿ ನಮ್ಮೆಲ್ಲ ಮುಖಂಡರು, ಕಾರ್ಯಕರ್ತರೆಲ್ಲ ಸೇರಿ ಹೆಚ್ಚಿನ ಒಂದು ಬಹುಮತವನ್ನ ಇಂಗ್ಲಿಬೆಲೆಯಿಂದ ಸಿಗಬೇಕು. ಅದಕ್ಕೆ ಮೂಲ ಕಾರಣಕರ್ತರು ನಮ್ಮ ನರಸಿಂಹಮೂರ್ತಿ ಅವರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಯಾರು ನಮ್ಮ ರಾಮಾಂಜಿ ಅವರು, ಮುನೇಲಪ್ಪನವರು, ರಮೇಶ್ ಅವರು, ಎಲ್ಲ ಮುಖಂಡರು, ಯಾರು ಕೂಡ ನಮ್ಮ ಹೆಸರಲ್ಲಿ ಅನ್ಕೋಬೇಡ್ರಿ, ಎಲ್ಲ ನಮ್ಮ ಮುಖಂಡರುಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನ ಮಾಡಿಕೊಡ್ಬೇಕು ಅಂತೇಳಿ ನನ್ನ ಮೇಲೆ ಮನವಿ ಮಾಡಿಕೊಡ್ತಾ ಡಿ ಕೆ ಸುರೇಶ್ ಅವರಿಗೆ ಸೀರಿಯಲ್ ನಂಬರ್ ಎರಡು ಹಸ್ತದ ಗುರುತಿಗೆ ಮತವನ್ನ ಕೊಡಬೇಕು. ಧನ್ಯವಾದ.
ಏನು ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನಮ್ಮ ಲೋಕಸಭಾ ಚುನಾವಣೆ ಭಾರತ ದೇಶದ ಒಂದು ಹಬ್ಬನೇ ಅಂತ ಹೇಳ್ಬೋದು. ಆ ಒಂದು ಚುನಾವಣೆ ನಿಗದಿಯಾಗಿದೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ನಮ್ಮ ನೆಚ್ಚಿನ ಸಂಸದರು, ಈಗಿನ ಸಂಸದರು ಹಾಗೂ ಲೋಕಸಭಾದ ಅಭ್ಯರ್ಥಿಯಾದ ಸುರೇಶ್ ಅಣ್ಣವರು ಸ್ಪರ್ಧೆ ಮಾಡಿದ್ದಾರೆ. ನಮಗೆ ಎದುರಾಳಿಯಾಗಿ ಬಿ ಜೆ ಪಿ ಅಭ್ಯರ್ಥಿ ಸ್ಪರ್ಧೆ ಮಾಡಿದ್ದಾರೆ. ನಮ್ಮ ಸಂಸದರು ಅವರ ಬಗ್ಗೆ ಹೇಳೋಕ್ಕೆ ಒಂದು ಹೆಮ್ಮೆ ಆಗುತ್ತೆ. ಅವರು ಸಂಸದರಾಗಿ ಯಾವತ್ತೂ ಐದು ವರ್ಷದಲ್ಲಿ ಕೆಲಸ ಮಾಡಿಲ್ಲ. ಅವರು ಒಂದು ಮನೆ ಮಗನಾಗಿ, ಪಂಚಾಯತಿ ಗ್ರಾಮ ಸದಸ್ಯನಾಗಿ, ಪುರಸಭೆಯ ಸದಸ್ಯರಾಗಿ, ಒಂದು ಪಂಚಾಯತಿ ಅಧ್ಯಕ್ಷರಾಗಿ ಎಲ್ಲ ಎಲ್ಲರ ಜೊತೆ ಕೂಡಿ ನಾನು ಸಂಸದರು ಅನ್ನೋ ಒಂದು ಆ ಪದವಾಗಿ ಅಹಮ್ಮನ್ನು ಬಿಟ್ಟು ಎಲ್ಲರ ಜೊತೆಲಿ ಬೆರೆತು ಕೆಲಸ ಮಾಡಿದ್ದಾರೆ. ಅವರು ಮತ್ತೊಮ್ಮೆ ಆರಿಸಿ ಬರೋದರಲ್ಲಿ ಸಂಶಯನೇ ಇಲ್ಲ. ನಮ್ಮ ಆನೇಕಲ್ ತಾಲೂಕಿನಲ್ಲಿಯೂ ಬಹಳ ಹೆಚ್ಚಿನ ಮತಗಳಿಂದ ಬಹುಮತವನ್ನು ಕೊಟ್ಟು ಅವರನ್ನು ಆರಿಸೋದಕ್ಕೆ ಆರಿಸೋದಕ್ಕೆ ಎಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಯಿದ್ದೀವಿ. ಬಹುಮತವನ್ನು ಕೊಡ್ತೀವಿ. ಆ ನಿಟ್ಟಿನಲ್ಲಿ ನಮ್ಮ ಜನಪ್ರಿಯ ಶಾಸಕ ಶಿವಣ್ಣ ನಾವು ಪ್ರತಿಯೊಂದು ಹಳ್ಳಿಗಳಿಗೂ ಪ್ರತಿಯೊಂದು ಮನೆಗೂ ಭೇಟಿ ಕೊಟ್ಟು ಬ್ಲಾಕ್ ಅಧ್ಯಕ್ಷರಿರ್ಬೋದು, ನಮ್ಮ ಪದಾಧಿಕಾರಿಗಳು, ನಮ್ಮ ಪಕ್ಷದ ಪದಾಧಿಕಾರಿಗಳಿರ್ಬೋದು, ಎಲ್ಲರೂ ಜೊತೆಗೂಡಿ ಪ್ರಾಮಾಣಿಕವಾಗಿ ಪಕ್ಷದ ಪಕ್ಷದ ಕಾ ಸಿಪಾಯಿಗಳಂತೆ ಪ್ರತಿಯೊಂದು ಮನೆಗೂ ಭೇಟಿ ಕೊಟ್ಟು ಶಾಸಕರ ಜೊತೆ ಮತಯಾಚನೆ ಮಾಡ್ತಾಯಿದ್ವಿ. ಹೋದ ಕಡೆಯಲ್ಲೆಲ್ಲ ಬಹಳ ಚೆನ್ನಾಗಿ ಸ್ಪಂದನೆ ಸಿಗ್ತಾಯಿದೆ. ಕಾರಣ ಇಷ್ಟೇ, ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನು ಒಂದು ಜನರಿಗೆ ಆಶ್ವಾಸನೆ ಕೊಟ್ಟಿದ್ವಿ ಗ್ಯಾರಂಟಿ ಕಾರ್ಡ್ ಕಾರ್ಡ್ಗಳ ಮುಖಾಂತರ, ಕಳೆದ ಐದು ವರ್ಷಗಳಲ್ಲಿ ಸಿದ್ದರಾಮಯ್ಯ ಸರ್ಕಾರ ಸಾಧನೆಗಳು ಮತ್ತು ಇವಾಗ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಕಾರ್ಡ್ಗಳ ಆಶ್ವಾಸನೆಯನ್ನು ಈಡೇರಿಸಿರೋದಕ್ಕೆ ಜನಗಳು ಬಹಳಷ್ಟು ಸಂತೋಷ ಪಡ್ತಾ ಇದ್ದಾರೆ. ವಿರೋಧ ಪಕ್ಷದವರು ನಮ್ಮ ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳಿದರು, ಬೇಡ ಆರ್ಥಿಕತೆ ಇದಾಗುತ್ತೆ, ನೀವು ಕೊಡಬೇಡಿ, ಹಂಗೆ ವರ್ಷಕ್ಕೊಂದೊಂದು ಕೊಡಿ ಅಂತ. ಆದರೆ ನಮ್ಮ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ತಂಡ ಸರ್ಕಾರ ಯಶಸ್ವಿ ಗ್ಯಾರಂಟಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿ ರಾಜ್ಯದಂಥ ಪ್ರಶಂಸೆಗೆ ಒಳಗಾಗಿದ್ದಾರೆ. ಇಡೀ ಭಾರತ ಭಾರತ ದೇಶದಲ್ಲೇ ಈ ಒಂದು ಗ್ಯಾರಂಟಿ ಕಾರ್ಡ್ಗಳನ್ನು, ಏನು ಗ್ಯಾರಂಟಿ ಯೋಜನೆಗಳನ್ನು ಕಾಪಿ ಮಾಡ್ತಾ ಇದ್ದಾರೆ. ಮಾನ್ಯ ಮೋದಿಯವರು ಕೂಡ ಈ ಗ್ಯಾರಂಟಿ ಕಾರ್ಡನ್ನು, ಗ್ಯಾರಂಟಿ ಯೋಜನೆಯನ್ನು ಮೋದಿ ಕಾಪಿ ಮಾಡ್ತಾ ಇದ್ದಾರೆ. ಅವರಿಗೆ ಬಹಳ ಫಸ್ಟ್ ಮೊದಲಲ್ಲಿ ಈ ಗ್ಯಾರಂಟಿಯನ್ನು ಪದನೇ ಹೇಳಕ್ಕೆ ಬರ್ತಾ ಇರಲಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಗ್ಯಾರಂಟಿ ಪದವನ್ನು ಉಪಯೋಗಿಸಿ ನಾವು ಆ ಯೋಜನೆಗಳನ್ನು ಯಶಸ್ವಿಗೊಳಿಸಿದ ಮೇಲೆ ನಮ್ಮ ಮಾನ್ಯ ಮೋದಿಯವರು ಆ ಗ್ಯಾರಂಟಿ ಕಾರ್ಡನ್ನು ಮೋದಿ ಗ್ಯಾರಂಟಿ ಮಾಡ್ಕೊಂಡಿದ್ದಾರೆ. ಅವ್ರು ಬಿ ಜೆ ಪಿ ಗ್ಯಾರಂಟಿ ಅಂತ ಹೇಳ್ತಾ ಇಲ್ಲ, ಮಾದಿ ಮೋದಿ ಗ್ಯಾರಂಟಿ ಅಂತ. ಆದರೆ ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಆ ಸಂಸ್ಕೃತಿ ಇಲ್ಲ. ನಾವು ಪಕ್ಷ ಸಂಸ್ಕೃತಿ, ವ್ಯಕ್ತಿ ಪೂಜೆ ನಮ್ಮ ಮಾಡಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಸಂಸದರು ಹೆಚ್ಚಿನ ಮತಗಳನ್ನು ಪಡೆದು ನನ್ನ ನನ್ನ ನಮಗೆ ಒಂದು ಅನಿಸಿರೋ ಪ್ರಕಾರ ನಾವು ನಾವು ಮಾಡಿರೋ ಕೆಲಸದಲ್ಲಿ ಕನಿಷ್ಠ ಪಕ್ಷ ಕಳೆದ ಲೋಕಸಭೆಯಲ್ಲಿ ಏನು ಬಹುಮತ ಪಡೆದಿದ್ದಾರೆ ಅದಕ್ಕಿಂತ ಹೆಚ್ಚಾಗಿ ಪಡೆದು ಅವರು ಯಶಸ್ವಿಯಾಗ್ತಾರೆ, ಜಯಶೀಲರಾಗ್ತಾರೆ. ಜೂನ್ ನಾಲ್ಕನೇ ತಾರೀಕು ವಿಜಯ ಬಾ ವಿಜಯ ಬಾರಿ ಬಾರಿಸ್ತಾರೆ. ಹಾಗೆ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದ ಅವರು ಬಹಳ ಒಳ್ಳೆಯ ಒಂದು ಸ್ಥಾನಮಾನದ ಒಳ್ಳೆ ಒಳ್ಳೆಯ ಸ್ಥಾನಮಾನ ಕ್ಯಾಬಿನೆಟಲ್ಲಿ ಸಿಗುತ್ತೆ, ಒಳ್ಳೆಯ ಸಚಿವರು ಆಗ್ತಾರೆ, ಅದು ಎರಡನೇ ಅನುಮಾನ ಇಲ್ಲ. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಸಿಕ್ಕಾಗ ಏನು ಕೆಲಸ ಮಾಡಿರ್ತೀವಿ ಅದು ಶಾಶ್ವತವಾಗಿ ನಿಲ್ಲುತ್ತೆ, ಜನ ನೆನಪಿಸ್ಕೊಳ್ತಾರೆ. ಪ್ರತಿಯೊಂದು ಹಳ್ಳಿಯಲ್ಲಿ ಹೋದರೂ ಕೂಡ ಡಿ ಕೆ ಸುರೇಶ್ ಯಾರು ಅಂತ ಪ್ರತಿಯೊಂದು ಮಗು ಗೊತ್ತಾಗಿದೆ. ಆದರೆ ಮಂಜುನಾಥ್ ಅವರು ಗೊತ್ತು, ಆದರೂ ಅವರು ಡಾಕ್ಟ್ರ್ ಕೆಲಸದಲ್ಲಿ ಮಾಡಿದ್ದಾರೆ. ಆದರೆ ರಾಜಕೀಯಕ್ಕೆ ಅವರು ಹೊಸಬ್ರು, ರಾಜಕೀಯದಲ್ಲಿ ಬಂದರು ಏನು ಮಾಡೋಕ್ಕಲ್ಲ. ನಮ್ಮದು ಸರ್ಕಾರ ಇದೆ, ನಾಲ್ಕೂವರೆ ವರ್ಷ ಸರ್ಕಾರ ಇದೆ. ಆ ಸರ್ಕಾರದ ಒಂದು ಯೋಜನೆಗಳನ್ನು ಸಂಸದರು ಶಾಸಕರು ಜೋಡಿ ಎತ್ತಾಗಿ ನಮ್ಮ ರಾಮಲಿಂಗಾರೆಡ್ಡಿ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸಿದ್ದರಾಮಯ್ಯನವರ ಒಂದು ಆಶೀರ್ವಾದದಿಂದ ಇನ್ನಷ್ಟು ಆನೇಕಲ್ ತಾಲೂಕಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತೀವಿ. ಕಾವೇರಿ ನೀರನ್ನು ಈಗಾಗಲೇ ಸಾವಿರ ಚಿಲ್ಲರೆ ಕೋಟಿಯಲ್ಲಿ ಅನುದಾನ ಇದು ಯೋಜನೆಯನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ದಾರೆ, ಅನುಮೋದನೆ ಪಡೆ ಪಡೆದಿದೆ. ಹಾಗೆ ಐವತ್ತೆರಡು ಎಮ್ ಎಲ್ ಮೂವತ್ತೆರಡು ಎಮ್ ಎಲ್ ಡಿ ಜೊತೆಗೆ ಐವತ್ತೆರಡು ಎಮ್ ಎಲ್ ಡಿ ನೀರನ್ನು ಈಗಾಗಲೇ ನಮ್ಮ ತಾಲೂಕಿಗೆ ಮಾನ್ಯ ಶಿವಕುಮಾರ್ ಸಾಹೇಬರು ಕೊಟ್ಟು ಅನುಮೋದನೆ ಮಾಡಿಕೊಟ್ಟಿದ್ದಾರೆ. ಮುಂದಿನ ಒಂದು ಮೂರು ನಾಲ್ಕು ತಿಂಗಳಲ್ಲಿ ಟೆಂಡರ್ ಆದಮೇಲೆ ಕಾರ್ಯ ಕಾವೇರಿ ಕಾರ್ಯ ಕಾವೇರಿ ಯೋಜನೆಯನ್ನು, ಕಾವೇರಿ ಕುಡಿಯುವ ನೀರು ಕಾವೇರಿ ಯೋಜನೆಯನ್ನು ಕೊಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈ ನಮ್ಮ ಒಂದು ಈ ಒಂದು ಸರ್ಕಾರದಲ್ಲಿ ಈ ಬರುವ ಒಂದು ಎರಡು ಮೂರು ವರ್ಷದಲ್ಲಿ ಕಾವೇರಿ ಯೋಜನೆಯನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸ್ತೀವಿ. ಹಾಗೆ ಹಳ್ಳಿಗಳಲ್ಲಿ, ಕೆಲವು ಹಳ್ಳಿಗಳಲ್ಲಿ ಕಳೆದ ನಮ್ಮ ಸರ್ಕಾರ ಇಲ್ದಿರೋದಕ್ಕೆ ಕೆಲವು ಹಳ್ಳಿಗಳಲ್ಲಿ ರೋಡ್ಗಳಾಗಿಲ್ಲ. ಎಲ್ಲ ರೋಡ್ಗಳನ್ನು ಪಟ್ಟಿ ಮಾಡಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಯವರು ಕೊಟ್ಟಿದ್ದೀವಿ. ನಮ್ಮ ತಾಲೂಕಿಗೆ ವಿಶೇಷ ಅನುದಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಶಾಸಕರು ಪ್ರಾಮಾಣಿಕವಾಗಿ ಇನ್ನೂ ನಾಲ್ಕು ವರ್ಷ ಒಳ್ಳೆಯವನ್ನ ಒಳ್ಳೆಯ ಕೆಲಸಗಳನ್ನು ಮುಗಿಸಿ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಕೆಲಸ ಮಾಡ್ತಾರೆ ಅಂತೇಳಿ ನಾವು ಅವ್ರಿಗೆ ಆಶ್ವಾಸನೆ ಕೊಡ್ತಾ ಇದ್ದೀವಿ. ಹಾಗೆ ಸಮಸ್ತ ಜನತೆಗೆ, ಆನೇಕಲ್ ತಾಲೂಕಿನ ಸಮಸ್ತ ಜನತೆಗೆ ನಮ್ಮ ಡಿ ಕೆ ಸುರೇಶ್ ಅಣ್ಣ ಅವರಿಗೆ ಮತ ಕೊಟ್ಟು ಅತಿ ಹೆಚ್ಚಿನ ಬಹುಮತವನ್ನು ಗೆಲ್ಲಿಸ್ಕೊಡ್ಬೇಕಂತೇಳಿ ಮತದಾರರಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತೀವಿ.
ಗ್ರಾಮಾಂತರ ಲೋಕಸಭೆಯ ಚುನಾವಣಾ ಪ್ರಚಾರದ ನಿಮಿತ್ತವಾಗಿ ಇಂದು ನಮ್ಮ ಗ್ರಾಮಕ್ಕೆ ಜನಪ್ರಿಯ ಶಾಸಕರಾದ ಶಿವಣ್ಣವರು ಆಗಮಿಸಿದ್ದಾರೆ. ಇದು ಡಿ ಕೆ ಸುರೇಶ್ ಪರವಾಗಿ ಮತಯಾಚಿಸಲು ಮನೆ ಮನೆಗೆ ಭೇಟಿ ಕೊಟ್ಟು ಮತವನ್ನು ಯಾಚಿಸ್ತಾ ಇದ್ದಾರೆ. ಅದು ಯಾಕಂದರೆ ಮತ ಕೇಳಿ ನಾವು ಕೇಳೋದೇ ಇಲ್ಲ ಮತನ, ಜನಗಳು ವಾಲಂಟಿಯರಾಗೆ ಮತ ಹಾಕ್ತಾರೆ. ಯಾಕಂದರೆ ಸುರೇಶ್ ಅವರು ನಮ್ಮ ವಿಶ್ವಗುರು ಮೋದಿಯವರಿಂದನೇ ಅತ್ಯುತ್ತಮ ಸಂಸದೀಯ ಪಟು ಅಂತ ಬಿರುದು ಪಡ್ಕೊಂಡವ್ರೆ ಅಂತ ಅವ್ರಿಗೆ ಓಟ್ ಹಾಕ್ದಿರ ನಾವು ಸುಮ್ಮನೆ. ಡಾಕ್ಟ್ರು ತುಂಬ ಒಳ್ಳೆಯವರು, ಅವ್ರಿಗೆ ನಾವು ಕಾಲಿಗೆ ನಮಸ್ಕಾರ ಮಾಡ್ತೀವಿ. ಅವರು ರಾಜಕೀಯಕ್ಕೆ ಬರಬಾರ್ದಾಗಿತ್ತು, ಯಾವುದೋ ಕಾರಣಾಂತರಗಳಿಂದ ಫೋರ್ಸಿಂದ ರಾಜಕೀಯಕ್ಕೆ ಬಂದಿದ್ದಾರೆ. ಅವ್ರ ರಾಜಕೀಯ ಸೆಟ್ ಆಗಲ್ಲ, ಡಾಕ್ಟ್ರ್ ವೃತ್ತಿನೇ ಚೆನ್ನಾಗಿರುತ್ತೆ ಅವ್ರಿಗೆ. ದಯವಿಟ್ಟು ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಮತ ಬಾಂಧವರು ಪಕ್ಷ ಭೇದ ಮರೆತು ನಮ್ಮ ಸುರೇಶ್ ಅವ್ರನ್ನ ಗೆಲ್ಸ್ಕೊಡ್ಬೇಕಾಗಿ ನಾನು ಕೇಳ್ಕೊತೀನಿ.
ಈಗ ಏನು ಅವ್ರು ಹೇಳ್ತಾ ಇರೋದು ಏನಂದ್ರೆ, ಸುರೇಶ್ ಅವ್ರು ಏನು ಯಾವುದು ಅಭಿವೃದ್ಧಿ ಮಾಡ್ತಾ ಮಾಡಿಲ್ಲ, ಯಾವ ಏನಿದೆ ಅವ್ರ ಕೊಡುಗೆ ಅಂತ ಕೇಳ್ತಾರಂಥದ್ದು.
ಅಲ್ಲ, ಡೆಲ್ಲಿಯಿಂದ ಹಳ್ಳಿವರೆಗೂ ಬಿ ಜೆ ಪಿ ಸುಳ್ಳು ಬಿಟ್ಟರೆ ಬೇರೆ ಏನು ಪ್ರಚಾರ ಮಾಡಲ್ಲ. ಅವರು ಸುಳ್ಳು ಹೇಳಿ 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 ಜ ಸುಳ್ಳನ್ನೇ ನಿಜ ಮಾಡಿಬಿಡ್ತಾರೆ ಅವರು. ದಯವಿಟ್ಟು ಓಪನ್ ಓಪನ್ ಏ ವೇದಿಕೆಗೆ ಬರಲಿ ಅವರು. ಸುರೇಶ್ ಅವ್ರು ಏನು ಮಾಡಿದ್ರೆ ಬೇರೆಯವ್ರು ಏನು ಮಾಡಿದ್ರೆ ನಾವು ಚರ್ಚೆ ಮಾಡ್ತೀವಿ. ಅದು ಎಲೆಕ್ಷನ್ ಆಗಿಬಿಡಲಿ, ನಿಮ್ಮ ಮೀಡಿಯಾ ಮುಖಾಂತರನೇ ಒಂದು ವೇದಿಕೆ ಸಿದ್ಧ ಮಾಡ್ತೀವಿ. ಅವ್ರು ಏನು ಕೆಲಸ ಮಾಡಿಲ್ಲ ಅಂದರೆ ಅಕಸ್ಮಾತ್ ಅವ್ರು ಗೆದ್ರೇನು ನಾವು ರಿಸೈನ್ ಮಾಡಿಸ್ತೀವಿ.
ಈಗ ಏನು ಹೇಳ್ತಾರೆ ಅಂದ್ರೆ, ಡಾಕ್ಟರ್ ಹೃದಯವಂತ ಡಿ ಕೆ ಸರ್ ಬಂಡೆ, ಈಗ ಬಂಡೆ ಬ್ಲಾಸ್ಟ್ ಆಗ್ತದೆ ಅಂತ ಹೇಳ್ತಾರಂತ ಮಾತು.
ಹೃದಯವಂತರು ಇರ್ಬೋದು, ಒಳ್ಳೆ ತುಂಬ ಒಳ್ಳೆ ಜನ ಜನಕ್ಕೆಲ್ಲ ಸಹಾಯ ಮಾಡಿದ್ದಾರೆ. ಅವ್ರ ಬಗ್ಗೆ ನಾವು ಮಾತಾಡಲ್ಲ. ನಮ್ಮ ವಿರೋಧಿಗಳು ವಿರೋಧ ಪಕ್ಷದಲ್ಲಿ ಇರೋದ್ರಿಂದ ನಾವು ಮತ ಯಾಚನೆ ಮಾಡಲೇಬೇಕಾಗುತ್ತೆ. ಅವರು ವಿರೋಧ ಪಕ್ಷದಲ್ಲೇ ಇರಲಿ, ಅವರು ಜನಸೇವೆ ಮಾಡ್ಕೊಂಡಿರಲಿ, ಡಾಕ್ಟರ್ ವೃತ್ತಿ ಮಾಡ್ಕೊಂಡಿರಲಿ, ಜನಸೇವೆ ಮಾಡೋಕ್ಕೆ ನಮ್ಮ ಸುರೇಶರೇ ನಂಬರ್ ಒನ್ನು. ಇಡೀ ಇಂಡಿಯಾದಲ್ಲೇ ಇಪ್ಪತ್ತು ಅತ್ಯುತ್ತಮ ಬೆ ಸಂಸದೀಯ ಪಟು ಅಂತ ಬಿರುದು ಕೊಟ್ಟವರೇ ನಂಬರ್ ಒನ್ ಆಗೋದು. ಇವ್ರು ಏನು ಜನಗಳ ಹತ್ರ ಯಾವತ್ತೂ ಏನು ಸ್ಪ ಟಚ್ ಇಚ್ಕೊಂಡಿರ, ಸುಮ್ಮನೆ ಆಪ್ರೇಷನ್ ಮಾಡಿಕೊಂಡು ಇದ್ದವ್ರು ಪಾಪ. ಅವ್ರು ರಾಜಕೀಯಕ್ಕೆ ಬಲವಂತವಾಗಿ ಕರೆಸಿದ್ದಾರೆ, ಅವ್ರು ಬರಬಾರ್ದಾಗಿತ್ತು. ದೇವರು ಅವ್ರಿಗೆ ಒಳ್ಳೆ ಇದು ಕೊಡಲಿ, ಒಳ್ಳೆ ಬುದ್ಧಿ ಕೊಟ್ಟು ಇನ್ನು ಈ ಲಾಸ್ಟ್ ನೋಡ್ಕೊಂಡ್ಬಿಟ್ಟು ಅವರು ಅವರ ವೈದ್ಯ ವೃತ್ತಿಯನ್ನೇ ಮುಂದುವರಿಸ್ಕೊಂಡು ಹೋಗಲಿ ಅಂತ ಕೇಳ್ಕೊತಾ ಇದ್ದೀನಿ.
ಸರ್, ಈಗ ಎಂ ಯಾವಾಗ ಎಮ್ ಎಲ್ ಎ ಎಲೆಕ್ಷನ್.
ಇಲ್ಲಿ ಕಾಂಗ್ರೆಸ್ ಲೀಡ್ ಬರ್ತದೆ, ಅದು ಎಂ ಪಿ ಕಡಿಮೆ, ಬಹುತೇಕ ಕಡಿಮೆ ಆಗ್ತದೆ. ಈ ಬಾರಿ ಹೆಂಗ್ ಲೀಡ್ ಬರ್ತದ?
ಇಲ್ಲ, ಲಾಸ್ಟ್ ಟೈಮೂ ನಮ್ಮ ಆನೆ ಆ ತಾಲೂಕಲ್ಲಿ ಕಾಂಗ್ರೆಸ್ಸಲ್ಲಿ ಸಾವಿರದ ಐನೂರು ಮತ ಲೀಡ್ ಬಂತು.
ಸಾವಿರದ ಐನೂರು ಸಾವಿರದ ಐನೂರು
ಈ ಸಾರಿ ಮ್- ಕನಿಷ್ಠ ಪಕ್ಷ ಒಂದು ಹದಿನೈದು ಸಾವಿರ ನಾವು ಕಾಂಗ್ರೆಸ್ ಲೀಡ್ ಕೊಟ್ಟೇ ಕೊಡ್ತೀವಿ. ಜನ ವಾಲಂಟ್ರಿಯಾಗಿ ನಮ್ಮ ಸುರೇಶ್ ಅವ್ರಿಗೆ ಓಟ್ ಹಾಕ್ತಾರೆ.
ಬಿದರೂಪೆಯಲ್ಲಿ ಸಾಮಾನ್ಯವಾಗಿ ತಮಗೆ ಗೊತ್ತಿರೋ ಬಿಜೆಪಿ ಭದ್ರಕೋಟೆ ಅಂತ ಹೇಳ್ತಾರೆ. ಏನ್ ಈ ಸತಿ ಛಿದ್ರ ಮಾಡ್ತೀರಾ ಹಂಗಾದ್ರೆ ಶಂಕರೆಡ್ಡಿ ಅವರು?
ಕ- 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 ಇದು ಪಕ್ಷದ ಚಿಹ್ನೆ ಬಂದಾಗ ನಮ್ಮ ಇತಿಹಾಸದಲ್ಲೇ, ಇನ್ನು ಬಿದರಗುಪ್ಪೆ ಇತಿಹಾಸದಲ್ಲೇ ಬಿ ಜೆ ಪಿಯವರು ಯಾವ ಒಂದೇ ಒಂದು ಮತ ಯಾವತ್ತು ಮು ಹಿಂದೆ ಮುಂದಿಲ್ಲ ಅವರು. ಯಾವ್ದು ಯಾವ ಎಲೆಕ್ಷನ್ ಬೇಕಾದ್ರೆ ಎಲ್ಲ ಇಷ್ಟನ್ನೇ ತೆಗೆದು ನೋಡಿಬಿಡ್ಲಿ, ನಾವು ಚಾಲೆಂಜ್ ಮಾಡ್ತೀವಿ. ಈ ಸಾರಿನೂ ಅಷ್ಟೇ, ನಾವೇ ಕಾಂಗ್ರೆಸ್ವರೇ ಲೀಡ್ ಬರೋದು.
ಎಷ್ಟು ಲೀಡ್ ಬರ್ತದೆ ಸರ್ ಈಗ ಬಿದರೂಪೆ ಗ್ರಾಮ ಪಂಚಾಯತ್ ಬಹುತೇಕ ಎಷ್ಟು?
ನಾವು ಸಾವಿರದ ಐನೂರಿಂದ ಸಾವಿರದ ಆರುನೂರು ಲೀಡ್ ಕೊಡ್ತೀವಿ.
ಮೊನ್ನೆ ಆನೇಕಲ್ ತಾಲೂಕಿನ ಶಾಸಕರಾದ ಶಿವಣ್ಣನವರು ನಮ್ಮ ಡಿ ಕೆ ಸುರೇಶ್ ಪರವಾಗಿ ಕಾಂಗ್ರೆಸ್ ಎಲ್ಲ ಮುಖಂಡರುಗಳು ಸೇರಿ ನಮ್ಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಹಳ್ಳಿ ಹಳ್ಳಿಗೆ ಹೋಗಿ ಮತವನ್ನು ಯಾಚನೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇವತ್ತಿನ ದಿವಸ ನಮ್ಮ ಜನಪ್ರಿಯ ಶಾಸಕರು ಅವರ ಜೊತೆಗೆ ನಮ್ಮ ಡಿ ಕೆ ಸುರೇಶ್ ಮಾಡಿದಂಥ ಕೆಲಸ, ಮುಂದಿನ ಕೆಲಸ, ಆ ಕೆಲಸಗಳು ನೋಡಿ ಎಲ್ಲ ಜನಗಳು ನಮಗೆ ಒಳ್ಳೆ ಎಲ್ಲ ಊರುಗಳಲ್ಲೂ ಒಳ್ಳೆ ಸ್ವಾಗತವನ್ನು ಕೋರಿ ನಮಗೆ ಒಳ್ಳೆ ಸಂತೋಷ ತರ್ತಾ ಇದ್ದಾರೆ. ಯಾಕಂದರೆ ಅವ್ರು ಮಾಡಿದಂಥ ಕೆಲಸ ಇವತ್ತಿನ ದಿವಸ ಸರ್ಕಾರ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಹಾಗೂ deputy C M D K Suresh ಅವರು ಇವತ್ತು ದಿವಸ ನಮ್ಮ ಲೋ ಸುರೇಶ್ ಅವ್ರನ್ನ ಗೆಲ್ಸ್ಕೊಂಡ್ರೆ ಮುಂದಿನ ನಮ್ಮ ತಾಲೂಕಿಗೆ ಹೆಚ್ಚಿನ ಅಭಿವೃದ್ಧಿ ಆಗುತ್ತೆ, ಹೆಚ್ಚಿನ ಕೆಲಸಗಳು ಮಾಡಬಹುದು. ಆದ್ದರಿಂದ ದಯವಿಟ್ಟು ಮತ ಬಾಂಧವರಲ್ಲಿ ವಿನಂತಿ, ತಾವೆಲ್ಲರೂ ಸೇರಿ ಆನೇಕಲ್ ತಾಲೂಕಿನ ಕಾರ್ಮಿಕ ವರ್ಗದವರಾಗ್ಬೋದು, ರೈತ ವರ್ಗದವರಾಗ್ಬೋದು, ಎಲ್ಲ ಜನರು ಸೇರಿ ಈ ಸಲ ಮತ್ತೊಮ್ಮೆ ಸುರೇಶನ್ನ ಗೆಲ್ಲಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೀವಿ.
ಏನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಭ್ಯರ್ಥಿ ಡಿ ಕೆ ಸುರೇಶಣ್ಣ. ಹಾಗಾಗಿ ಡಿ ಕೆ ಸುರೇಶಣ್ಣ ಅಂದರೆ ಯಾವುದೇ ಹಳ್ಳಿಗೆ ಹೋದರೆ, ಈಗ ಬಿದರಗುಪ್ಪೆ ಗ್ರಾಮ ಅರಹಳ್ಳಿ ಅಂತಂದರೆ ಡಿ ಕೆ ಸುರೇಶಣ್ಣ ನೇರವಾಗಿ ಬಂದು ಅರಹಳ್ಳಿಗೆ ನಿಂತ್ಕೊತಾರೆ. ಆದರೆ ಈಗ ಡಾಕ್ಟ್ರ್ ಇದ್ರಲ್ಲ, ಆ ಡಾಕ್ಟ್ರಿಗೆ ಕೇಳಿ, ಆನೇಕಲ್ ತಾಲೂಕಲ್ಲಿ ಅರಹಳ್ಳಿ ಎಲ್ಲಿದೆ ಅಂತ ಕೇಳಿ. ಅವರು ಸುತ್ತಾಡಬೇಕಾದ್ರೆ ಹೆಚ್ಚು ಕಮ್ಮಿ ನಾಲ್ಕರಿಂದ ಐದು ವರ್ಷ ಹೋಗಬೇಕು. ಹಾಗಾಗಿ ಸಂಸದರು ಭಾಳಷ್ಟು ಏನು ಕೆಲಸ ಇಡೀ ದೇಶದಲ್ಲಿ ಐನೂರ ಮೂವತ್ತ ನಾಲ್ಕು ಸಂಸದರಲ್ಲಿ ನಂಬರ್ ಒನ್ ಸಂಸದರು ಅಂತೇಳಿ ಬಿರುದು ಪಡೆದಿರುವಂಥ ಡಿ ಕೆ ಸುರೇಶ್ ಅವ್ರನ್ನ ಮಣಿಸಲಿಕ್ಕೆ ಕುತಂತ್ರ ಮಾಡಿ ಪಾಪ ಡಾಕ್ಟ್ರ್ ಹರಕೆ ಕುರಿ ಮಾಡಿದ್ದಾರೆ. ಹಾಗಾಗಿ ದಯಮಾಡಿ ಜನ ದಡ್ರಲ್ಲ, ಈ ತಾಲೂಕು ಜನ ಭಾಳ ಪ್ರಜ್ಞಾವಂತರು, ವಿದ್ಯಾವಂತರು, ಬುದ್ಧಿವಂತರು. ಹಾಗಾಗಿ ಡಿ ಕೆ ಸುರೇಶಣ್ಣ ಅವ್ರನ್ನ ಮತ್ತೊಮ್ಮೆ ನಾಲ್ಕನೇ ಬಾರಿಗೆ ಆಯ್ಕೆ ಮಾಡಿದ್ದಾರೆ, ಆಶೀರ್ವಾದ ಮಾಡಬೇಕಷ್ಟೇ. ಈಗಾಗಲೇ ಅವ್ರು ಆಲ್ರೆಡಿ ಅವ್ರ ಮನಸ್ಸಲ್ಲಿ ತಿಳ್ಕೊಂಬಿಟ್ಟಿದ್ದಾರೆ ತಾಲೂಕಿನಲ್ಲಿ. ಯಾಕೆ ಅಂದರೆ ಮೋದಿ ಅಲೆ, ಮೋದಿ ಅಲೆ, ಮೋದಿ ಅಲೆ ಅಂತ ಹೇಳ್ತಿದ್ರು. ಈ ತಾಲೂಕಿನಲ್ಲಿ ನೀವು ಗಮನಿಸ್ಬೋದು, ಈ ಕರ್ನಾಟಕ ರಾಜ್ಯದಲ್ಲಿ ಯಾವುದೂ ಅಲೆ ಇಲ್ಲ, ನಿಮ್ಮ ಅಲೆಯೆಲ್ಲ ಸಮುದ್ರದಲ್ಲಿ ತೇಲೋಗ್ಬಿಡ್ತು. ಯಾವಾಗ ತೇಲೋಯ್ತು ಅಂದರೆ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಹದಿನೆಂಟು ಜನ ನರಳಾಡಿ ನರಳಾಡಿ ಸತ್ರಲ್ಲ ಆಕ್ಸಿಜನ್ ಇಲ್ಲದೆ. ಆವತ್ತೇ ನಿನ್ನ ಮೋದಿ ಅಲೆ ಹೋಗ್ಬಿಡ್ತು. ಕರ್ನಾಟಕದಲ್ಲಿ ಏನಿದ್ರು ಕಾಂಗ್ರೆಸ್ ಅಲೆ. ಈ ಕಾಂಗ್ ಕರ್ನಾಟಕದಿಂದ ಕರ್ನಾಟಕದಲ್ಲಿ ಬುನಾದಿ ಹಾಕಿಕೊಟ್ಟು ಈ ದೇಶದ ಅಲೆಯಲ್ಲಿ ಮೋದಿ ಕೊಚ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಆ ಭ್ರಮೆಯಲ್ಲಿ ಬೇಡ. ಯಾಕೆ ಅಂದರೆ ಆ ಭ್ರಮೆಯಲ್ಲಿ ಮೋದಿ ಭ್ರಮೆ ಮೋದಿ ಭ್ರಮೆ ಅನ್ನೋದೇನು ಬೇಡ. ಈಗೇನಿದ್ರು ಕಾಂಗ್ರೆಸ್ ಅಲೆ ಕಾಂಗ್ರೆಸ್ ಅಲೆ ಅಂತೇಳಿ ಕರ್ನಾಟಕ ಬುನಾದಿ ಹಾಕ್ಕೊಟ್ಟಿದೆ. ಹಾಗಾಗಿ ದಯಮಾಡಿ ತಾವೇಂದ್ರು ಎಲ್ಲ ನನ್ನ ಅಣ್ಣ ತಮ್ಮಂದರು ಏನು ಗ್ಯಾರಂಟಿ ಕೊಟ್ಟಿದೆ, ಸಬಲೀಕರಣವಾಗಿದೆ. ಆದರೆ ಆ ಸಬಲೀಕರಣನ ದುರುಪಯೋಗ ಮೊನ್ನೆ ಕುಮಾರಸ್ವಾಮಿಯವರು, ನಿಜವಾಗ್ಲೂ ಆ ಕುಮಾರಸ್ವಾಮಿ ಅವ್ರಿಗೆ ಹಿರಿತನಕ್ಕೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ. ಆ ಹೆಣ್ಣು ಮಕ್ಕಳಿಗೆ ಅಗೌರವ ತರೋದು. ನಾನೊಂದು ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಕೇಳ್ತೀನಿ, ಮಾನ್ಯ ರಾಧಿಕಾ ಕುಮಾರಸ್ವಾಮಿ ಅವರೇ, ಏನು ನಮ್ಮ ಕುಮಾರಸ್ವಾಮಿಯವರು ಹೆಣ್ಣು ಮಕ್ಕಳಿಗೆ ಈ ರೀತಿ ಹೇಳ್ತಿದ್ರಲ್ಲ, ನಿಮ್ಮ ಉತ್ತರ ಏನು ಅಂತ ಕೇಳೋಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ದಯಮಾಡಿ ಮಾನ್ಯ ಮತದಾನ ಬಂಧುಗಳು ಹೆಣ್ಣು ಮಕ್ಕಳನ್ನ ಕೀಳಾಗಿ ನೋಡೋಕೆ ಹೋಗಬೇಡಿ. ಹಾಗಾಗಿ ಏನು ಅವರು ಸಂಸಾರದ ಕಷ್ಟ ಕಾರ್ಪಣ್ಯಗಳಿಗೆ ಎರಡು ಸಾವಿರ ಗೃಹಲಕ್ಷ್ಮಿ ಕೊಟ್ಟರೆ ನೀವು ಈ ರೀತಿ ಹೇಳೋದು ನಿಮಗೆ ಶೋಭೆ ತರಂಥ ವಿಚಾರ ಅಲ್ಲ. ಹಾಗಾಗಿ ಪ್ರಜ್ಞಾವಂತ ಜನ ಡಿ ಕೆ ಸುರೇಶಣ್ಣನ ಯಾವತ್ತೂ ಕೈ ಬೀಳೋದಿಲ್ಲ. ಯಾರೇ ಮೋದಿ ಅಲ್ಲ, ಯಾರೇ ಬಂದ್ರೂ ನೀವೆಷ್ಟೇ ನೀವು ಮೋದಿನ ಕರ್ಕೊಂಬಂದು ಕರ್ನಾಟಕ ಪೂರ್ತಿ ಹೋದ್ ಸಾರಿ ನೀವು ಎಲ್ಲ ಬಿಂಬಿಸ್ತ್ರಿ, ಈ ಸಾರಿ ಇನ್ನೆರಡರಷ್ಟು ಬಿಂಬಿಸ್ರು ನಿಮ್ಮ ಆಟ ಕರ್ನಾಟಕದಲ್ಲಿ ಏನು ನಡೆಯೋದಿಲ್ಲ. ಜೈ ಕಾಂಗ್ರೆಸ್. ಎಲ್ಲರೂ ಕ್ರಮ ಸಂಖ್ಯೆ ಎರಡು ಹಸ್ತದ ಗುರುತು ಓಟ್ ಹಾಕೋ ಮುಖಾಂತರ ಆಶೀರ್ವಾದ ಮಾಡೇ ಮಾಡ್ತಾರೆ. ಅತಿ ಹೆಚ್ಚು ಲೀಡಿಂದ ಡಿ ಕೆ ಸುರೇಶಣ್ಣ ಗೆಲ್ತಾರೆ ಅಂತ ಹೇಳ್ಬಿಟ್ಟು ನಾನು ಇಚ್ಛೆ ಪಡ್ತೀನಿ.
ನಮಸ್ಕಾರ, ನನ್ನ ಹೆಸರು ಬಾಬು ಅಂತ, ಸೊಳ್ಳೆಪುರ ಗ್ರಾಮ ಪಂಚಾಯತಿ ಮಾಜಿ ಮೆಂಬರು. ಈ ಸಲ ನಮ್ಮ ಡಿ ಕೆ ಸುರೇಶ್ ಅಣ್ಣವರು ಅತ್ಯಾಧಿಕ ಲೀಡಿಂಗಲ್ಲಿ ಗೆದ್ದು ಬರ್ತಾರೆ. ಕಾರಣ ಏನು ಅಂದರೆ ಅವ್ರು ಮಾಡಿರೋ ಕೆಲಸಗಳು. ಸುಮ್ಮನೆ ಮೋದಿ ಅಲೆ ಮೋದಿ ಅಲೆ ಮೋದಿ ಅಲೆ ಅಂದ್ಕೊಂಡು ಮೋದಿ ಅವ್ರು ಏನೂ ಮಾಡಿಲ್ಲ, ಏನೂ ಉದ್ಧಾರಕ ಮಾಡಿಲ್ಲ. ಒಂದು ಕೆಲಸ ಅವ್ರು ಮಾಡಿರೋದಿಲ್ಲ. ಬ್ಲ್ಯಾಕ್ ಮನಿ ತರ್ತೀನಂದು ಒಂದು ರೂಪಾಯಿ ತಂದಿಲ್ಲ. ಮೂರು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಂದ್ರು ಒಂದು ಉದ್ಯೋಗ ಸೃಷ್ಟಿ ಮಾಡ್ಕೊಡೋಕ್ಕಾಗಿಲ್ಲ. ಅಂಥವ್ರನ್ನ ಕಟ್ಕೊಂಡು ನಾವು ಏನೂ ಮಾಡೋಕ್ಕಾಗಲ್ಲ. ಗೃಹಲಕ್ಷ್ಮಿ ಐದು ಗ್ಯಾರಂಟಿಗಳು ನಮ್ಮ ತಾಯಂದ್ರನ್ನ ಕೇಳಿ, ಯಾರಾದರೂ ಮುದುಕಿನ ಅವ್ರನ್ನ ಕೇಳಿ ಕೈ ಎತ್ತು ಮುಗಿತಾರೆ, ನೀವು ನಿಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತಾರೆ. ಅದು ಸೇರೋದು ನಮ್ಮ ಸಿದ್ದರಾಮಣ್ಣವ್ರಿಗೆ, ನಮ್ಮ ಡಿ ಕೆ ಸಾಹೇಬ್ರಿಗೆ. ಅಂಥ ಒಂದು ಸರ್ಕಾರ ನಾವು ಬಿಟ್ಬಿಟ್ಟು ಮೋದಿಯಲ್ಲಿ ಏನೂ ಮೋದಿ ಮಾಡೋಕೆ ಹತ್ತು ಹತ್ತು ಹದಿನೈದು ಸಲ ಬಂದು ಕೈ ಬೀಸ್ಕೊಂಡ್ರು ಬೆಂಗಳೂರಲ್ಲಿ, ಅವ್ರು ಗೆಲ್ಲಕ್ಕಾಗಿಲ್ಲ. ಈ ಸಲ ಖಂಡಿತ ನೂರಕ್ಕೆ ನೂರರಷ್ಟು ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೆರಡು ಸೀಟ್ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ. ಅದು ಹಂಡ್ರೆಡ್ ಪರ್ಸೆಂಟ್ ಜನ ನಮ್ಮ ತಾಯಂದಿರು ನಮಗೆ ಓಟ್ ಹಾಕ್ತಾರೆ, ಗೆಲ್ಲಿಸ್ತಾರೆ. ಅವ್ರ ಆಶೀರ್ವಾದ ನಮಗಿದೆ, ಖಂಡಿತ ಗೆಲ್ತೀವಿ. ಡೈ ಜೈ ಡಿ ಕೆ.
ಕೂಡ ಭೇಟಿ ಕೊಡ್ತಾ ಇದ್ದೀವಿ.
ನಮ್ಮ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ರೀತಿಯಾದಂಥ ಒಂದು ಜನಗಳ ಒಂದು ವಿಶ್ವಾಸ ಇತ್ತು, ಅದೇ ಥರನೇ ಅದೇ ಅದಕ್ಕಿಂತ ಹೆಚ್ಚಾಗಿ ಈ ಒಂದು ಚುನಾವಣೆಯಲ್ಲಿ ಜನಗಳು ತುಂಬ ಸ್ಪಂದನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಚುನಾವಣೆಯಲ್ಲಿ ನಮ್ಮ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ಏನು ಲೀಡ್ ಬಂತು, ಅದಕ್ಕಿಂತ ಜಾಸ್ತಿ ಲೀಡು ಈ ಕ್ಷೇತ್ರದಿಂದ ನಮ್ಮ ಡಿ ಕೆ ಸುರೇಶ್ ಅವರಿಗೆ ಬರ್ತದೆ.
ಗ್ಯಾರಂಟಿಗಳು ನಿಂತೋತವೆ, ಅದು ಕೆಲಸ ಮಾಡಲ್ಲ ಅಂತೇಳಿ ಬಿಜೆಪಿ ಆರೋಪ ಮಾಡ್ತಾರೆ ಅಂತ.
ನೋಡ್ರಿ, ಅವ್ರಿಗೇನು ಗೊತ್ತಾ, ಅವ್ರು ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನಿದೆ ಅವರು. ಯಾಕೆಂದರೆ ಒಂದು ಕೆಲಸನೂ ಇಡೀ ನಮ್ಮ ರಾಜ್ಯದಲ್ಲಿ ಅವರು ಬಿ ಜೆ ಪಿ ಸರ್ಕಾರ ಇತ್ತು, ಒಂದೇ ಒಂದು ಕೆಲಸ ಮಾಡಿಲ್ಲ, ಸುಳ್ಳು ಹೇಳ್ಕೊಂಡೇ ಬಂದ್ಬಿಟ್ರು, ನಾಲ್ಕು ವರ್ಷ ಕಾಲ ಕಳೆದ್ಬಿಟ್ರು. ಅದೇ ರೀತಿ ಮೋದಿಯವರು ಕೂಡ ಇವತ್ತು ಹತ್ತು ವರ್ಷಗಳ ಕಾಲ ಒಂದೇ ಒಂದು ಕಾರ್ಯಕ್ರಮ ಬಡವರು ಕೊಟ್ಟಿಲ್ಲ, ಅದು ಕೂಡ ಸುಳ್ಳು ಹೇಳ್ಬಿಟ್ಟು ಹದಿನೈದು ಲಕ್ಷ ಕೊಡ್ತೀವಿ ಅಂತ ಸುಳ್ಳು ಹೇಳಿದ್ರು. ಮತ್ತು ಅದೇ ಥರ ನೆನ್ನೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಸುಳ್ಳು ಹೇಳಿದ್ರು, ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂತ ಹೇಳಿದ್ರು, ಬುಲೆಟ್ ಟ್ರೈನ್ ಮಾಡ್ತೀವಿ ಅಂತ ಹೇಳಿದ್ರು, ಎಲ್ಲ ಸುಳ್ಳು. ಅದೇ ಥರನೇ ನಾವು ಅನ್ಕೊಂಡ್ಬಿಟ್ಟಿದ್ದಾರೆ. ಕಾಂಗ್ರೆಸ್ನವರು ಯಾವತ್ತೂ ಕೂಡ ಇತಿಹಾಸ ತಗೊಳ್ಳಿ, ಇಂದಿರಾ ಗಾಂಧಿ ಅವ್ರ ಕಾಲದಿಂದ, ರಾಜೀವ್ ಗಾಂಧಿ ಕಾಲದಿಂದ, ಮನಮೋಹನ್ ಸಿಂಗ್ ಕಾಲದಿಂದ, ನರಸಿಂಹರಾವ್ ಕಾಲದಿಂದ ಎಲ್ಲರೂ ಕಾಲದಲ್ಲೂ ಕೂಡ ಬಡವರ ಪರವಾದಂಥ ಕಾರ್ಯಕ್ರಮಗಳು ಕೊಟ್ಟಿರ್ತಕ್ಕಂಥ ಏಕೈಕ ಪಕ್ಷ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಅದು ಕಾಂಗ್ರೆಸ್ ಪಕ್ಷ. ಅವರು ಸುಳ್ಳು ಹೇಳ್ತಾರೆ, ಸುಳ್ಳು ಹೇಳಿ ಅದ್ರ ಪ್ರಕಾರ ನಡಿ ನಡೆಯೋದಿಲ್ಲ. ಅದೇ ಥರ ನಾವು ಕೂಡ ಹಂಗೆಲ್ಲನೂ ಅಂದ್ಕೊಂಡಿದ್ದಾರೆ, ಅದೆಲ್ಲನೂ ಯಾವುದೇ ಕಾರಣಕ್ಕೂ ಹಂಗೆಲ್ಲ ನಡೆಯಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷ ಏನು ಭರವಸೆ ಕೊಟ್ಟಿದೆ, ಅದು ಭರವಸೆಗಳನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ಐದು ಗ್ಯಾರಂಟಿಗಳನ್ನು ಇವತ್ತು ಅನುಷ್ಠಾನ ಮಾಡಿದೆ. ಇವತ್ತು ಅನುಷ್ಠಾನ ಆಗಿದೆ, ಜನಸಾಮಾನ್ಯರಿಗೆ ಅದರಿಂದ ಖುಷಿ ಇದ್ದಾರೆ. ಅದನ್ನು ಸಹಿಸ್ಕೊಳ್ಳೋಕ್ಕಾಗದಿರ ಸುಳ್ಳು ಹೇಳ್ತಾರೆ.
ಡಿ ಕೆ ಸುರೇಶ್ ಕೆಲಸ ಮಾಡಿಲ್ಲ ಅಂತ ಹೇಳ್ತಾರೆ ಸರ್, ಆರೋಪ ಮಾಡ್ತಾರೆ.
ಡಿ ಕೆ ಸುರೇಶ್ ಅವರು ಕೆಲಸ ಮಾಡಿದ್ದಾರೆ, ಕೇಳ್ರಿ, ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳಿ.
ಏನ್ ಕೊಟ್ಟಿದ್ದಾರೆ ಈ ಕ್ಷೇತ್ರಕ್ಕೆ, ಏನ್ ಕೊಟ್ಟಿದ್ದಾರೆ ಅವ್ರ ಕೊಡುಗೆ? ಎಲ್ಲ ಶಿವಣ್ಣ ಅವ್ರದ್ದೇ ಕೊಡುಗೆ ಅಂತ ಹೇಳ್ತಾರೆ.
ಡಿ ಕೆ ಸುರೇಶ್ ಅವರು ನಾವು ಇಬ್ಬರು ಸೇರಿ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು. ಇವತ್ತು ಕಾವೇರಿ ನೀರು ತಂದಿದ್ದೀವಿ ಆನೇಕಲ್ಗೆ, ಅದು ಕಾವೇರಿ ನೀರು ಬಂತು ಅಷ್ಟು ಸುಲಭನ ಬೇರೆ ಸಿಟಿಗೆ ಹೋಗೋತಾ, ಏನು ಬಿ ಬಿ ಎಂ ಪಿಗೆ ಹೋಗೋ ನೀರನ್ನ ಕಾವೇರಿ ನೀರು ಆನೇಕಲ್ಗೆ ತರೋದು, ಅದನ್ನು ಕೂಡ ನಾವು ನಮ್ಮ ಲೋಕಸಭಾ ಸದಸ್ಯರು ಸೇರಿ ಮಾಡಿರೋದು. ಅದೇ ಥರನೇ ಇವತ್ತು ಲಿಫ್ಟಿಗೇಷನ್ ಕೆರೆಗಳಿಗೆ ನೀರು ತುಂಬಿಸುವಂಥ ಯೋಜನೆ ಇವತ್ತು ಅನುಷ್ಠಾನ ಆಗಿದೆ. ಇನ್ನೂ ಕೂಡ ಕೆಲಸ ನಡೀತಾ ಇದೆ. ಮತ್ತು ನೀರು ಎಲ್ಲ ಪೈಪ್ಲೈನ್ ಕೆಲಸ ಕೆಲವೊಂದು ಕಡೆ ನಡೀತಾ ಇದೆ. ಇವತ್ತು ನಮ್ಮ ತಾಲೂಕಲ್ಲಿ ಲಿಫ್ಟ್ ಇರಿಗೇಷನ್ ಕಾಮಗಾರಿ ಆಗಿ ಇವತ್ತು ಕೆರೆಗಳಲ್ಲಿ ನೀರಿಲ್ಲ ಅಂದಿದ್ರೆ ಇವತ್ತು ಜನಸಾಮಾನ್ಯರು ಇವತ್ತು ತುಂಬ ಕಷ್ಟ ಬೀಳಬೇಕಾಗಿತ್ತು. ಇವತ್ತು ಅಂತರ್ಜಲ ವೃದ್ಧಿ ಆಗಿದೆ, ಮತ್ತು ರೈತರು ಕೂಡ ಖುಷಿಯಾಗಿದ್ದಾರೆ. ಇಂಥ ಬರಗಾಲದಲ್ಲೂ ಕೂಡ ಖುಷಿಯಾಗಿದ್ದಾರೆ. ಮತ್ತು ನೀರಿನ ಸಮಸ್ಯೆ ಎಲ್ಲೂ ಕೂಡ ಹೆಚ್ಚಾಗಿ ಕಾಣ್ತಾ ಇಲ್ಲ. ಅದಕ್ಕೆ ಕಾರಣ ಏನಂತ ಹೇಳಿದ್ರೆ ನಮ್ಮ ಲಿಫ್ಟ್ ಇರಿಗೇಷನ್, ಕೆರೆಗಳಿಗೆ ನೀರು ತುಂಬಿಸುವಂಥ ಯೋಜನೆಯೇ ಮುಖ್ಯ ಕಾರಣ. ಆದ್ರಿಂದ ಇವತ್ತು ನಮಗೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇಲ್ಲ. ನಮ್ಮ ಕ್ಷೇತ್ರದಲ್ಲಿ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಬೇಕು. ಅದನ್ನು ನಮ್ಮ ಡಿ ಕೆ ಸುರೇಶ್ ಅವರು, ನಾವು ನಮ್ಮ ಸರ್ಕಾರ ಅಧಿಕಾರದಲ್ಲಿದೆ, ಅಧಿಕಾರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಗ್ಯಾರಂಟಿಗಳನ್ನು ಯಾವ ರೀತಿಯಾಗಿ ಅನುಷ್ಠಾನ ಮಾಡಿ ಜನರಿಗೆ ಸಾಮಾನ್ಯರಿಗೆ ಕೊಟ್ಟಿದ್ದೀವಿ, ಅದೇ ಥರ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನು ಪರಿ ಬಗೆಹರಿಸುವಂಥದ್ದು ನಮ್ಮ ಜವಾಬ್ದಾರಿ ಇದೆ. ನಮಗೆ ಬೆನ್ನೆಲುಬಾಗಿ ನಮ್ಮ ಡಿ ಕೆ ಸುರೇಶ್ ಅವರು ಪ್ರತಿ ಚುನಾವಣೆ ಗೆದ್ದಂಥ ಸಂದರ್ಭದಲ್ಲಿ ನಮ್ಮ ಜೊತೆಲಿ ಕೆಲಸ ಮಾಡಿದ್ದಾರೆ. ಅವರ ಕೊಡುಗೆಯನ್ನು ಕೂಡ ನಮ್ಮ ಕ್ಷೇತ್ರಕ್ಕಿದೆ.
ಕ್ಷೇತ್ರ ಶುದ್ಧ ಘಟಕಗಳು ಆಮೇಲೆ
ಈಗ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಶುದ್ಧ ಕುಡಿಯುವ ನೀರಿನ ಘಟಕಗಳು, ಬಸ್ ಶೆಲ್ಟರ್ಸ್, ಅದೇ ಥರನೇ ನಮ್ಮ ರಾಜಕಾಲುವೆಗಳು ತೆರವುಗೊಳಿಸುವಂಥದ್ದು, ಜನಪರವಾದಂಥ ಏನು ಕಾರ್ಯಕ್ರಮಗಳು ಮಾಡಬೇಕು ಅದಕ್ಕೆ ನಮ್ಮ ಜೊತೆಯಲ್ಲಿದ್ದು ಅವರು ಎಲ್ಲ ರೀತಿಯಲ್ಲೂ ಕೂಡ ಸಾಥ್ ಕೊಟ್ಟಿದ್ದಾರೆ. ಡಬಲ್ ರೋಡ್ಗಳು ಮಾಡಿದ್ದೀವಿ, ನೀವು ನೋಡಿದ್ದೀರಲ್ಲಪ್ಪ, ಕಣ್ಣು ಮುಂದೆ ಇದೆ. ನಾವೇನಾದ್ರು ಸುಳ್ಳು ಹೇಳೋಂಥದ್ದು ಏನಿದೆ, ಕೆಲಸ ಮಾಡಿದ್ದೀವಿ. ಮುಂದೆನೂ ಕೂಡ ಹೆಚ್ಚಿನ ನಮ್ಮ D D C M Shivakumar ಅವರು ನಮ್ಮ ಜಿಲ್ಲಾ ಮಂತ್ರಿಗಳು, ಬೆಂಗಳೂರು ಜಿಲ್ಲೆ ಮಂತ್ರಿಗಳು, ಅದೇ ರೀತಿಯಾಗಿ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇವತ್ತು ನಮಗೆ ಏನೇ ಕೇಳಿದ್ರು ಕೂಡ ಇಲ್ಲ ಅಂತ ಹೇಳಿಲ್ಲ. ಇಲ್ಲ ಅಂತ ಹೇಳಿದ್ರೆ ಮೆಟ್ರೋ ಇವತ್ತು ನಮ್ಗೆ ಅತ್ತಿಬೆಲೆವರೆಗೂ ಬಂದಿದೆ. ಅದ್ರ ಜೊತೆಯಲ್ಲಿ ಗೊಟ್ಟಿಗೆರೆಯಿಂದ ಬನ್ನೇರುಘಟ್ಟ, ಜಿಗಣಿ, ಜಿಗಣಿಯಿಂದ ಆನೇಕಲ್ಲು, ಅತ್ತಿಬೆಲೆ, ಸರ್ಜಾಪುರ, ಧ್ವಂಸಂದ್ರ ವಯ ಏರ್ಪೋರ್ಟ್ಗೆ ಹೋಗ್ತದೆ. ಅದೇ ರೀತಿ ನಮ್ಮ ಬೊಮ್ಮಸಂದ್ರದಿಂದ ಅತ್ತಿಬೆಲೆವರೆಗೂ ಬರ್ತಾ ಇದೆ. ಇವೆಲ್ಲನೂ ಕೂಡ ಅಭಿವೃದ್ಧಿಗಳು. ಯಾಕಂದರೆ ಬಿ ಜೆ ಪಿಯವ್ರಿಗೂ ಯಾ ಯಾವುದೇ ರೀತಿಯಲ್ಲೂ ಕೂಡ ಒಂದು ಅಭಿವೃದ್ಧಿ ಮಾಡಿ ಅವ್ರಿಗೆ ರೂಢಿ ಇಲ್ಲ. ಏನೋ ಒಂದು ಸುಳ್ಳು ಹೇಳಬೇಕು, ಜನಗಳಿಗೆ ಯಾವುದೇ ರೀತಿಯಾದ ಬೇರೆ ರೀತಿಯಲ್ಲಿ ಮಂಕುಬೂಜಿ ಏರಿಸ್ಬೇಕು, ಅದನ್ನು ಮಾಡ್ತಾರೆ.
ಡಾಕ್ಟ್ರು ಒಳ್ಳೆಯವರು, ತುಂಬಾ ಹೃದಯವಂತರು, ಒಳ್ಳೆ ಕೆಲಸ ಮಾಡಿದ್ದಾರೆ, ಎಲ್ಲಿ ಕ್ಷೇತ್ರದ ಕೆಲಸ ಮಾಡ್ತಾರೆ.
ಹೃದಯ ಇಲ್ಲ ಅಂದ್ರೆ ಮನುಷ್ಯ ಬದುಕಕ್ಕೆ ಸಾಧ್ಯನೇನಪ್ಪ? ನಿಜ, ಎಲ್ಲರೂ ಒಳ್ಳೆಯವರೇ. ಹಂಗಾರೆ ನಮ್ಮ ಡಿ ಕೆ ಸುರೇಶ್ ಅವರು ಕೆಟ್ಟವರ? ಕೆಲಸ ಮಾಡೋರು ಕೆಟ್ಟವರ? ಆ ಕೆಲಸ ಮಾಡೋರು ಕೆಟ್ಟವರಾಗಿದ್ರೆ ಹೇಳಿ. ಅವ್ರು ರಾತ್ರಿ ಹಗಲು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡ್ತಾರೆ. ಕ್ಯಾಂಪ್ ಪಂಚಾಯತಿ ಮೆಂಬರು ಯಾವ ರೀತಿ ಗ್ರಾಮಗಳಲ್ಲಿ ಸುತ್ತಾರೆ ಅದೇ ಥರನೇ ನಮ್ಮ ಲೋಕಸಭಾ ಸದಸ್ಯರು ಡಿ ಕೆ ಸುರೇಶ್ ಅವರು ಪ್ರತಿ ಬಾರಿನೂ ಕೂಡ ಗೆದ್ದಂಥ ಸಂದರ್ಭದಲ್ಲಿ ಒಬ್ಬ ಪಂಚಾಯತಿ ಸದಸ್ಯರು ಯಾವ ರೀತಿ ಕೆಲಸ ಮಾಡ್ಕೊಂಡಿರ್ತಾರೆ ಊರುಗಳಲ್ಲಿ, ಅದೇ ರೀತಿ ಎಲ್ಲ ಕಡೆನೂ ಸುತ್ತಿ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಬಡವರು ಕೊಡಬೇಕಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ನೇರವಾಗಿ ತಲುಪಿಸುವಂಥ ಕೆಲಸವನ್ನ ನಮ್ಮ ಜೊತೆ ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ಹಂಗಾರೆ ಅವ್ರು ಕೆಟ್ಟವರಾ? ಚೆನ್ನಾಗಿ ಮೆತ್ತಿಗೆ ಮಾತಾಡ್ಬಿಟ್ರೆ ಎಲ್ಲ ಒಳ್ಳೆಯವರು, ಜೋರಾಗಿ ಮಾತಾಡ್ಬಿಟ್ರೆ ಕೆಟ್ಟವರ? ಇರೋ ಸತ್ಯನ ನೇರವಾಗಿ ನಿಷ್ಠುರವಾಗಿ ಮಾತಾಡಿದ್ರೆ ಕೆಟ್ಟವರ? ಸತ್ಯನ ಮಾತಾಡಿದ್ರೆ ಕೆಟ್ಟವರ? ಅವೆಲ್ಲ ಯಾವುದು ಕಾರಣಕ್ಕೆ ಅದೆಲ್ಲ ನಾವು ಹೇಳೋದು ತಪ್ಪು. ಒಳ್ಳೆಯವರು ಕೆಟ್ಟವರು ಪ್ರಶ್ನೆ ಅಲ್ಲ, ಕೆಲಸ ಮಾಡೋರು ಇಂಪಾರ್ಟೆಂಟ್. ಇವತ್ತು ಜನಗಳಿಗೆ ನಾವು ಓಟ್ ಕೇಳ್ತಾ ಇದ್ದೀವಿ, ಅವ್ರು ಓಟ್ ಯಾಕೆ ಹಾಕ್ಬೇಕು ನಮಗೆ? ಏನಕ್ಕೆ ಅಂತ ಹೇಳಿದ್ರೆ ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು. ಬಗೆಹರಿಸ್ಬೇಕು ಅಂತ ಹೇಳಿದ್ರೆ ಫೀಲ್ಡ್ ವರ್ಕ್ ಮಾಡಬೇಕು. ಬಿಸಿಲು, ಮಳೆ, ಗಾಳಿ, ಚಳಿ ಅಂದಿರ ಜನಗಳ ಮಧ್ಯದಲ್ಲಿ ಇದ್ದು ಕೆಲಸ ಮಾಡಬೇಕು. ಅದಕ್ಕೋಸ್ಕರ ಅವರು ನಮ್ಗೆ ಓಟ್ ಹಾಕ್ತಾರೆ. ಅದನ್ನ ನಾವು ಜನಪ್ರತಿನಿಧಿಗಳಾಗಿ ಅವರ ಸಮಸ್ಯೆಗಳನ್ನ ಬಗೆಹರಿಸುವಂಥದ್ದಕ್ಕೆ ನಾವು ಚಾಲನೆಯನ್ನ ಕೊಡಬೇಕು. ಒಳ್ಳೆಯವರು ಕೆಟ್ಟವರು ಅಂತ ಬರ್ತವೆ. ಇವ್ರೇನು ನಮ್ಮ ಲೋಕಸಭಾ ಸದಸ್ಯರು ಡಿ ಕೆ ಸುರೇಶ್ ಕೆಟ್ಟವರ? ಪಾಪ ಕೆಲಸ ಮಾಡ್ತಾರಪ್ಪ, ಕೆಲಸ ಮಾಡೋರು ಕೆಟ್ಟವ್ರು ಹಂಗಾದ್ರೆ? ಆ ಮೃದುವಾಗಿ ಮಾತಾಡೋರು ಒಳ್ಳೆಯವರ? ಅದೆಲ್ಲ ತಪ್ಪು ಅವೆಲ್ಲಾನು.